ಬ್ರಹ್ಮಶ್ರೀ ಸದಾಶಿವಯೋಗಿಯವರು ಬರೆದಿರುವಂಥ ಜಗತ್ ಪ್ರಾಣಶಕ್ತಿ ಎಂಬ ಪುಸ್ತಕ. ಜಗತ್ ಪ್ರಾಣಶಕ್ತಿ ಎಂಬ ಪುಸ್ತಕ, ಅದರಲ್ಲಿ ವಿಶ್ವ, the universe, ವಿಶ್ವವು ವಿಶಿಷ್ಟವನ್ನು ತನ್ನೊಳಗೆ ಒದಗಿಸಿಕೊಂಡು ಸ್ಪಂದಿಸುತ್ತಿರುವ ಸ್ವಯಂ ಚೇತನ. ವಿಶ್ವಚೇತನಕ್ಕೆ ಅದರ ಗರ್ಭದಲ್ಲಿ ನಿಗೂಢವಾಗಿ ಅಡಗಿರುವಂತಹ ಶಾಖ, ತಂಪು, ಅನಿಲ ಈ ಮೂರು ವಿಭಿನ್ನ ತತ್ವಗಳ ಪರಸ್ಪರ ಸಂಯೋಗದಿಂದ ವಿಶ್ವವು ಉಗಮಗೊಂಡಿರುತ್ತದೆ. ಶಾಖವು ಒಂದು ತತ್ವ, ತೀಕ್ಷ್ಣತೆಯು ಅದರ ಗುಣವಾಗಿರುತ್ತದೆ. ತಂಪು ಸಹ ಒಂದು ತತ್ವವೇ ಆಗಿರುತ್ತಾ ಜಡತ್ವವು ಅದರ ಮೂಲ ಗುಣವಾಗಿರುತ್ತದೆ. ಶಾಖವು ತನ್ನ ಸಹಜ ಗುಣಕ್ಕೆ ಅನುಸಾರ ತಂಪಿನಿಂದ ಪ್ರಚೋದನೆಗೊಂಡು ಅದರತ್ತ ಸಾಗಿ ಅದರೊಡನೆ ಸೇರ ಬಯಸುವುದು ಅದರ ಸ್ವಭಾವವೇ ಆಗಿರುತ್ತದೆ. ಇದಕ್ಕನುಸಾರ ತಂಪು ಸಹ ತನ್ನತ್ತ ಸಾಗಿ ಬರುವ ಶಾಖವನ್ನು ಸ್ವಾಗತಿಸಿ ಅದಕ್ಕೆ ತನ್ನಲ್ಲಿ ಆಶ್ರಯವಿತ್ತು ಅದರೊಡನೆ ತಾನೂ ಸೇರ ಬಯಸುವುದು ಅದರ ಸಹಜ ಗುಣಧರ್ಮವೇ ಆಗಿರುತ್ತದೆ. ಇಲ್ಲಿ ಶಾಖವು ತಂಪಿನೊಡನೆ ವಿಲನಗೊಳ್ಳಲು ತನ್ನ ಅಂತರಾಳದಲ್ಲಿನ ಸ್ಫೂರ್ತಿಯೇ ಗುಣವೇ ಆದ ವಾಯು ತತ್ವವನ್ನು ಮಧ್ಯವರ್ತಿಯಾಗಿ ಬಳಸಿಕೊಳ್ಳುತ್ತದೆ. ಹೀಗೆ ಶಾಖವು ತಂಪಿನೊಡನೆ ಪ್ರಸರಣ ಪ್ರಸರಣಗೊಳ್ಳುವುದರ ಮೂಲಕ ತಂಪು ತನ್ನ ನೈಜ ಗುಣವೇ ಆದ ಜಡತ್ವವನ್ನು ಕಳೆದುಕೊಂಡು ದ್ರವರೂಪವಾಗಿ ಪರಿವರ್ತನೆಗೊಳ್ಳಲು ಪ್ರಾರಂಭಿಸುತ್ತದೆ. ಈ ದ್ರವ ರೂಪದ ಮೇಲೆ ಶಾಖದ ಪ್ರಭಾವವು ಹೆಚ್ಚಿದಂತೆಲ್ಲ ದ್ರವವು ವಿಕಾಸಕ್ಕೆ ಒಳಗಾಗಿ ಮತ್ತೊಂದು ಹೊಸ ರೂಪ ತಾಳಿ ಹೊರ ಹೊಮ್ಮುವುದೇ ಅನಿಲವಾಗಿರುತ್ತದೆ. ಅನಿಲವು ಆವಿಯ ರೂಪ. ಇದರಲ್ಲಿ ಶಾಖ, ತಂಪು, ವಾಯು ಈ ಮೂರು ವಿಭಿನ್ನ ಗುಣಗಳ ಪರಸ್ಪರ ಸಂಯೋಗದಿಂದಾಗಿ ಕಣಗಳ ರೂಪದಿಂದ ಹೊರ ಹೊಮ್ಮಿ ಸ್ವಯಂ ಚಲಿಸುವ ಶಕ್ತಿಯೇ ಆಗಿರುತ್ತದೆ. ಈ ಶಕ್ತಿಯ ಪ್ರತಿ ಕಣದ ಅಂತರಾಳದಲ್ಲಿ ವಿಶ್ವಚೇತನ ಅಂಶಗಳೇ ಆದ ಶಾಖ, ತಂಪು ಮತ್ತು ಅನಿಲ ಈ ಮೂರು ನಿರ್ದಿಷ್ಟ ಪ್ರಮಾಣದಲ್ಲಿ ಒಂದಾಗಿ ಕೂಡಿ ವ್ಯವಸ್ಥೆಗೊಂಡಿರುತ್ತದೆ. ಈ ಗುಣತ್ರಯ ತತ್ವಗಳ ಪರಸ್ಪರ ಮಿಲನ ಪ್ರಭಾವದಿಂದ ಉದ್ಭವವಾಗುವುದೇ ಚೈತನ್ಯ, ಎನರ್ಜಿ ಫೋರ್ಸ್. ಚೈತನ್ಯವು ನಿರಾಕಾರ. ಇದರ ಮತ್ತೊಂದು ಗುಣಶಕ್ತಿ, ಫೋರ್ಸ್ ಎನ್ನಲಾಗಿದೆ. ಶಕ್ತಿಯು ಚೈತನ್ಯದ ಪ್ರತಿರೂಪವೇ ಆಗಿದ್ದರೂ ಅದ ಅದು ವಸ್ತುವಿನ ರೂಪದಲ್ಲಿ ಸೀಮಿತಗೊಂಡು ಆಯಾ ವಸ್ತುವಿನ ಚೇತನ ಶಕ್ತಿಯಾಗಿ ವ್ಯವಹರಿಸುತ್ತದೆ. ಹೀಗೆ ವಸ್ತುವಿನ ರೂಪದಲ್ಲಿ ಚಲಿಸುವಂತಹ ಶಕ್ತಿಯನ್ನು ನೋಡಲೂಬಹುದು ಮತ್ತು ಅದನ್ನು ಅಳೆಯಲೂಬಹುದು. ಆದರೆ ಶಕ್ತಿಯ ಮೂಲವೇ ಆದ ಚೈತನ್ಯವು ಅಗಮ್ಯ, ಅಗೋಚರ, ಅಪ್ರಮಾಣ. ಇದು ವಿದ್ಯುತ್ ಕಣಗಳ ತರಂಗಾಂತರದಂತೆ ವಿಶ್ವವ್ಯಾಪಕವಾಗಿರುತ್ತದೆ. ಉದಾಹರಣೆಗೆ, ಸಮುದ್ರದ ಅಲೆಗಳು ಒಂದರ ಹಿಂದೆ ಮತ್ತೊಂದು ಸ್ಫೂರ್ತಿಗೊಂಡು ದಡದತ್ತ ಸಾಗುತ್ತಿದ್ದರೆ ಅವುಗಳ ಅಂತರಾಳದಲ್ಲಿ ಮತ್ತೊಂದು ಅಲೆಯು ಗುಪ್ತಗಾಮಿನಿಯಂತೆ ಸೃಷ್ಟಿಗೊಂಡು ಹಿಮ್ಮುಖವಾಗಿ ಚಲಿಸುತ್ತಾ ಸಾಗಿ ತನ್ನ ಹುಟ್ಟಿನ ಮೂಲವನ್ನು ಸೇರುವುದರ ಮೂಲಕ ಮತ್ತೊಂದು ಹೊಸ ಅಲೆಯ ಸೃಷ್ಟಿಗೆ ನಾಂದಿಯಾಗುತ್ತದೆ ಅಲ್ಲವೇ? ಇದು ವಿಶ್ವದ ವಿಶ್ವದಲ್ಲಿ ನಿರಂತರವಾಗಿ ನಡೆಯುತ್ತಲೇ ಇರುವ ಚೈತನ್ಯದ ಅಂದರೆ ಎನರ್ಜಿ ಫೋರ್ಸ್ ಪ್ರವೃತ್ತಿ ಧರ್ಮ ಧರ್ಮವಾಗಿರುತ್ತದೆ. ವಿಶ್ವದ ಚರಾಚರ ವಸ್ತುಗಳು ಅದರ ಅಧೀನಕ್ಕೆ ಒಳಪಟ್ಟಿರುವುದರಿಂದ ಇದನ್ನು ಪ್ರತ್ಯೇಕವಾಗಿ ನೋಡಲು ಸಾಧ್ಯವಿಲ್ಲ. ಇದನ್ನು ನೋಡಲು ಹೊರಟು ಹೊರಟ ತಾನು ಸಹ ಅದರ ಅಧೀನ ವಸ್ತುವೇ ಆಗಿರುತ್ತಾನೆ ಅಲ್ಲವೇ? ಉದಾಹರಣೆಗೆ ಕಣ್ಣುಗಳ ಮೂಲಕ ಹೊರಗಿನ ವಸ್ತುಗಳನ್ನು ನೋಡಬಹುದೇ ಹೊರತು ಅದೇ ಕಣ್ಣುಗಳಿಂದ ಅದರ ಮೂಲವನ್ನು ನೋಡಲು ಸಾಧ್ಯವಿಲ್ಲ. ವಿಶ್ವವು ಶಾಖ, ತಂಪು, ವಾಯು ಈ ತ್ರಿಗುಣ ಈ ತ್ರಿಗುಣ ತತ್ವಗಳ ಪರಸ್ಪರ ಸಂಯೋಗ, ವಿಯೋಗ ಹಾಗೂ ಸಂಕಲನ, ವ್ಯವಕಲನ, ಬಿಡುಗಡೆಗೊಳ್ಳುವ, ಪುನಃ ಕೂಡಿ ಆಡುವ ಕ್ರಿಯಾ ವಿಶೇಷತೆಯಿಂದ ಜಗತ್ತಿನ ಚರಾಚರ ವಸ್ತುಗಳು ಸೃಷ್ಟಿ, ಸ್ಥಿತಿ, ಲಯ. ಲಯವೆಂದರೆ ನಾಶವಲ್ಲ, ಪುನಃ ತನ್ನಲ್ಲಿಯೇ ಲೀನಗೊಳ್ಳುವ ಈ ಕ್ರಿಯೆಗಳಿಂದ ನಿರಂತರ ಸ್ಪಂದಿಸುತ್ತಿರುವ ದ್ರವ್ಯರಾಶಿ ಮಾಸ್. ವಿಶ್ವದಲ್ಲಿ ಈ ಮೂರು ತತ್ವಗಳು ಹೊರತು ನಾಲ್ಕನೆಯದು ಏನೂ ಇಲ್ಲ. ಇಲ್ಲಿ ಚೈತನ್ಯದ ಮೂಲ ಪದಾರ್ಥಗಳೋ ಅಥವಾ ಪದಾರ್ಥಗಳ ಮೂಲ ಚೈತನ್ಯವೋ ಎಂಬ ಪ್ರಶ್ನೆ ಉಂಟಾಗುತ್ತದೆ. ಇದು ಬೀಜವು ಮೊದಲೋ ವೃಕ್ಷವು ಮೊದಲೋ? ಬೀಜವೂ ಇಲ್ಲದೆ ವೃಕ್ಷವಿಲ್ಲ, ಹಾಗೆ ವೃಕ್ಷ ಇಲ್ಲದೆ ಬೀಜವೂ ಇಲ್ಲ ಎನ್ನುವಂತೆ ಇದು ಲೌಕಿಕರಲ್ಲಿ ಬಿಡಿಸಲಾಗದಂಥ ತರ್ಕವಾಗಿರುತ್ತದೆ. ಆದರೆ ಪ್ರಕೃತಿಯ ದೃಷ್ಟಿಯಲ್ಲಿ ಎರಡರ ಸೃಷ್ಟಿಯು ಮೂಲವು ಚೈತನ್ಯವಾಗಿರುತ್ತದೆ, ಅಂದರೆ ಶೂನ್ಯ. ಬೀಜ ಹಾಗೂ ವೃಕ್ಷ ಈ ಎರಡು ಸೃಷ್ಟಿ, ಸ್ಥಿತಿ ಹಾಗೂ ಲಯ ಕ್ರಿಯೆಗಳಿಗೆ ಒಳಪಟ್ಟಿರುವಂತಹ ವಸ್ತುಗಳೇ ಆಗಿರುತ್ತವೆ. ನಿರಾಕಾರವು ಸರ್ವವ್ಯಾಪಿಯೂ ಆಗಿರುವ ಚೈತನ್ಯದ ಹೊರತು ಬೇರೆ ಯಾವುದಕ್ಕೂ ಅಸ್ತಿತ್ವವೇ ಇಲ್ಲ. ಇಲ್ಲಿ ವಿಶ್ವಚೇತನ ಅಂಶಗಳೇ ಆಗಿರುವಂತಹ ಅಗ್ನಿ, ಜಲ, ವಾಯು ಇವುಗಳನ್ನು ಅಸ್ತಿತ್ವವೇ ಇಲ್ಲದಂತಹ ವಸ್ತುಗಳು ಎಂದು ನಿರ್ಣಯಿಸುವುದು ಹೇಗೆ ಎಂಬ ಮತ್ತೊಂದು ಪ್ರಶ್ನೆ ಉಂಟಾಗುತ್ತದೆ ಅಲ್ಲವೇ? ವಾಸ್ತವವಾಗಿ ಚೇತನವು ನಿರಾಕಾರವೆನ್ನುವುದು ನಿರ್ವಾದ. ಅಂದ ಬಳಿಕ ಅದರ ಅಂಶಗಳ ಸಹ ನಿರಾಕಾರವಾಗಿರಲೇಬೇಕು ಅಲ್ಲವೇ? ಆದರೆ ನಮಗೆ ಗೋಚರಿಸುವಂಥ ಅಗ್ನಿ, ಜಲ, ವಾಯು ಈ ಮೂರು ವಿಶ್ವಚೇತನದ ಅಂಶಗಳೇ ಆಗಿದ್ದರೂ ಲೋಕದಲ್ಲಿ ತಮ್ಮದೇ ಆದಂತಹ ನಿರ್ದಿಷ್ಟ ಆಕಾರ ಮತ್ತು ಆಕಾರ ಹಾಗೂ ಗುಣಧರ್ಮಗಳನ್ನು ಹೊಂದಿರುತ್ತಾ ಅದಕ್ಕನುಸಾರ ನಿರ್ದಿಷ್ಟ ವಸ್ತುವಿನೊಡನೆ ವ್ಯವಹರಿಸುತ್ತಾ ಆಯಾ ವಸ್ತುವಿನ ಅಳಿವಿನ ಜೊತೆ ತಾವು ಸಹ ನಶಿಸಿ ನಾಶವಾಗುತ್ತವೆ ಅಲ್ಲವೇ? ಅಂದ ಬಳಿಕ ಇವು ಅಗ್ನಿ, ಜಲ, ವಾಯು ನಶ್ವರ ವಸ್ತುಗಳೇ ಆದಂತೆ ಅಲ್ಲವೇ? ಹೀಗಿರುವಾಗ ನಮಗೆ ಗೋಚರಿಸುವ ಗೋಚರಿಸುತ್ತಿರುವ ಅಗ್ನಿ ಹಾಗೂ ಜಲ ಸ್ವಯಂ ಚೇತನಗಳೇ ಆಗಿದ್ದರೆ ನಾವೆಲ್ಲ ಸುಟ್ಟು ಭಸ್ಮವಾಗಬೇಕಾಗಿತ್ತು ಅಲ್ಲವೇ? ಆದ್ದರಿಂದ ಅಗ್ನಿಯ ಮೂಲವು ನಿರಾಕಾರ ಶಾಖವಾಗಿಯೂ ಜಲದ ಮೂಲವು ನಿರಾಕಾರ ತಂಪೇ ಆಗಿರುತ್ತದೆ. ಈ ವಿಶ್ವಚೇತನದ ನಿರಾಕಾರ ಅಂಶಗಳೇ ಆಗಿ ಆಗಿರುತ್ತಾ ಜಗತ್ತಿನ ಸಮಸ್ತ ಜೀವರಾಶಿಗಳ ಅಂತರಂಗದಲ್ಲಿ ವ್ಯಾಪಕವಾಗಿದ್ದು ಎಲ್ಲರ ಬದು ಬದುಕಿಗೆ ಮೂಲ ಕಾರಣವಾಗಿರುತ್ತದೆ. ವಸ್ತುಗಳಲ್ಲಿ ಚೇತನ ಅಚೇತನಗಳೆಂದು ಎರಡು ವಿಧ. ಚೇತನವೆಂದರೆ ತನ್ನೊಳಗಿರುವ ಶಕ್ತಿ ಪ್ರಭಾವದಿಂದಲೇ ಚಲನಶೀಲ ಗುಣವನ್ನು ಹೊಂದಿರುವಂಥ ಅಗ್ನಿ, ಜಲ, ವಾಯು ತತ್ವಗಳು. ಅಚೇತನವೆಂದರೆ ಸ್ವಯಂ ಚಲಿಸಲಾರದಂತಹ ಶಿಲೆ, ಲೋಹ ಮುಂತಾದ ಜಡ ವಸ್ತುಗಳಾಗಿರುತ್ತವೆ. ಹೀಗಿರುವಾಗ ಅಗ್ನಿ, ಜಲ, ವಾಯು ಇವುಗಳನ್ನು ವಸ್ತುವಿನ ಚೇತನ ಅಂಶಗಳೆಂದು ನಿರ್ಣಯಿಸಬಹುದೇ ಹೊರತು ಇವುಗಳನ್ನು ಸ್ವಯಂ ಚೇತನ ಎನ್ನುವುದು ಸಮಂಜಸವಾಗಿ ತೋರುವುದಿಲ್ಲ. ಅಗ್ನಿ, ಜಲ, ವಾಯು ಇವು ತಮ್ಮದೇ ತಮ್ಮ ತಮ್ಮದೇ ಆದಂತಹ ಬೇರೆ ಬೇರೆ ಗುಣಧರ್ಮಗಳನ್ನು ಹೊಂದಿದ್ದರೂ ಒಂದರ ಒಳಗೆ ಒಂದರಂತೆ ಒಂದನ್ನು ಅಗಲಿ ಮತ್ತೊಂದು ಇಲ್ಲದಂತಹ ಅವಿನಾಶ ಸಂಬಂಧ ಹೊಂದಿಯೇ ಇರುತ್ತವೆ. ಅಂದರೆ ಅಗ್ನಿಯ ಮೂಲ ಗುಣ ಶಾಖವೇ ಆಗಿದ್ದರೂ ಅದರ ಅಂತರಾಳದಲ್ಲಿ ತೇವಾಂಶ ಹಾಗೂ ವಾಯುವಿನ ಅಂಶಗಳು ನಿರ್ದಿಷ್ಟ ಪ್ರಮಾಣದಲ್ಲಿ ಕೂಡಿಯೇ ಅಗ್ನಿಯು ಒಂದು ಶಕ್ತಿಯಾಗಿ ವ್ಯವಹರಿಸುತ್ತದೆ. ಇದೇ ರೀತಿ ಜಲದ ಅಂತರಾಳದಲ್ಲಿ ಶಾಖ ಹಾಗೂ ವಾಯುವಿನ ಅಂಶಗಳು ಕೂಡಿಯೇ ಜಲವು ಒಂದು ಕ್ರಿಯೆ ಶಕ್ತಿಯಾಗಿ ವ್ಯವಹರಿಸುತ್ತದೆ. ಇದೇ ವಿಧ ವಾಯುವಿನಲ್ಲಿ ತೇವಾಂಶ ಹಾಗೂ ಶಾಖಾಂಶಗಳು ಕೂಡಿದ್ದು ವಾಯು ತನ್ನದೇ ಆದ ಒಂದು ಶಕ್ತಿಯಾಗಿ ವ್ಯವಹರಿಸುತ್ತದೆ. ಹೀಗಲ್ಲದೆ ಅಗ್ನಿಯಲ್ಲಿ ತೇವಾಂಶ ಹಾಗೂ ವಾಯುವಿನ ಅಂಶಗಳು ಇಲ್ಲವಾದ ಪಕ್ಷದಲ್ಲಿ ಅಗ್ನಿಯು ನಿಸ್ತೇಜವಾಗುತ್ತದೆ. ಜಲದಲ್ಲಿ ಶಾಖ ಹಾಗೂ ವಾಯುವಿನ ಅಂಶಗಳು ಇಲ್ಲವಾದ ಪಕ್ಷದಲ್ಲಿ ಜಲವು ಜಡವಾಗಿ ಬಿಡುತ್ತದೆ. ಅದರಂತೆ ವಾಯುವಿನ ಅಂತರಾಳದಲ್ಲಿ ಶಾಖ ಹಾಗೂ ತೇವಾಂಶಗಳು ಇಲ್ಲವಾದ ಪಕ್ಷದಲ್ಲಿ ಅದು ನಿಷ್ಕ್ರಿಯವಾಗುತ್ತದೆ. ಅಗ್ನಿಯನ್ನು ನೋಡಿರುವಿರಾ ಎಂದು ಯಾರನ್ನು ಕೇಳಿದರೂ ಹೌದು ಎಂದು ಎಂದೇ ಹೇಳುತ್ತಾರೆ. ಅದು ಹೇಗಿರುತ್ತದೆ ಎಂದು ಕೇಳಿ ಕೇಳಿದರೆ ಸ್ವಲ್ಪ ತಡರಿಸುತ್ತಾ ಕಟ್ಟಿಗೆಯನ್ನು ಆವರಿಸಿ ಧಗಧಗಿಸಿ ಉರಿಯುವ ಅಗ್ನಿಯ ಜ್ವಾಲೆಯನ್ನು ವರ್ಣಿಸುತ್ತಾರೆ. ಇದು ಕಟ್ಟಿಗೆಯು ಸುಟ್ಟು ಭಸ್ಮವಾದ ನಂತರ ಅದರ ಜೊತೆಯಲ್ಲಿಯೇ ಅಗ್ನಿಯೂ ಸಹ ನಶಿಸಿ ನಾಶವಾಗುತ್ತಿದೆ ಅಲ್ಲವೇ ಎಂದು ಕೇಳಿದ ಸಹಜ ಪ್ರಶ್ನೆಯ ಉತ್ತರಕ್ಕಾಗಿ ನಾನಾ ವಿಧ ತಿಣುಕಾಟ ನಡೆಸುತ್ತಾರೆ. ವಾಸ್ತವವಾಗಿ ವಿಶ್ವಚೇತನದ ಅಂಗವೇ ಆದ ನಿರಾಕಾರ ಶಾಖವು ಲೋಕದಲ್ಲಿ ಕಟ್ಟಿಗೆಯಂತಹ ವಸ್ತುವಿನ ಮೂಲಕ ಅಗ್ನಿ ರೂಪದಿಂದ ಪ್ರಕಟಗೊಂಡು ಕಟ್ಟಿಗೆಯು ಸುಟ್ಟು ಭಸ್ಮವಾದ ನಂತರ ಅಗ್ನಿಯು ತನ್ನ ಸ್ಥೂಲ ರೂಪವನ್ನು ತೊರೆದು ತನ್ನ ಮೂಲ ಸ್ವರೂಪವೇ ಆದಂತಹ ನಿರಾಕಾರ ಶಾಖವಾಗಿ ಪರಿವರ್ತನೆಗೊಂಡು ವಿಶ್ವಚೇತನದೊಡನೆ ಐಕ್ಯಗೊಂಡು ಪ್ರಕೃತಿಯಲ್ಲಿ ಮತ್ತೊಂದು ಹೊಸ ವಸ್ತುವಿನ ಸೃಷ್ಟಿಗೆ ನಾಂದಿಯಾಗುತ್ತದೆ. ಅಯಸ್ಕಾಂತವನ್ನು ನೋಡಿರುವಿರಾ ಎಂದು ಯಾರನ್ನು ಕೇಳಿದರೂ ಹೌದು, ನಾವು ನೋಡಿದ್ದೇವೆ ಎಂದು ಕಬ್ಬಿಣ ಕಬ್ಬಿಣದ ತುಂಡನ್ನು ತೋರಿಸುತ್ತಾರೆ. ಇಲ್ಲಿ ಕಬ್ಬಿಣದ ತುಂಡು ಅಯಸ್ಕಾಂತವಲ್ಲ ಎಂಬ ಸತ್ಯ ಸಂಗತಿಯನ್ನು ಮರೆತು ಇರುತ್ತಾರೆ. ಅಯಸ್ಕಾಂತ ಶಕ್ತಿಯು ಅಡಕವಾಗಿರುವಂತಹ ಕಬ್ಬಿಣದ ತುಂಡನ್ನು ಜೋರಾಗಿ ನೆಲಕ್ಕೆ ಬಡಿದರೆ ಅಥವಾ ತೀಕ್ಷ್ಣವಾದ ಶಾಖಕ್ಕೆ ಒಳಪಡಿಸಿದ್ದೇ ಆದರೆ ಅದರಲ್ಲಿ ಅಡಕವಾಗಿರುವ ಚುಂಬಕ ಶಕ್ತಿಯು ಅದೃಶ್ಯವಾಗುತ್ತದೆ. ವಾಸ್ತವವಾಗಿ ಅಯಸ್ಕಾಂತ ಎಂಬುದು ನಿರಾಕಾರ ಶಕ್ತಿಯೇ ಆಗಿರುತ್ತದೆ. ಇದು ಭೂಮಿಯ ಪರಿಭ್ರಮಣೆಯ ಕೇಂದ್ರದಲ್ಲಿ ತಾನೂ ತಾನಾಗಿಯೇ ಸೃಷ್ಟಿಗೊಂಡಿರುವಂಥ ಅಗಮ್ಯ ಚೇತನ ಶಕ್ತಿಯಾಗಿರುತ್ತದೆ.
ಈ ಶಕ್ತಿಯು ಭೂಮಂಡಲದಾದ್ಯಂತ ವಿದ್ಯುತ್ ವಾಹಿನಿಯಾಗಿ ಸಂಕಲನ ಪ್ಲಸ್ ಹಾಗೂ ವ್ಯವಕಲನ ಮೈನಸ್ ಕ್ರಿಯೆಗಳಿಂದ ಭೂಮಂಡಲದ ಸರ್ವವನ್ನು ತನ್ನ ಬಾಹುಬಂಧನದಿಂದ ಬಿಗಿಯಾಗಿ ಹಿಡಿದಿಟ್ಟುಕೊಂಡು ತನ್ನಲ್ಲಿನ ಯಾವುದನ್ನೂ ಹೊರಗೆ ಬಿಡದೆ, ಹೊರಗಿನ ಯಾವುದೊಂದು ಯಾವುದನ್ನೂ ತನ್ನಲ್ಲಿ ಸೇರಿಸಿಕೊಳ್ಳದೆ ಎಲ್ಲವನ್ನೂ ರಕ್ಷಿಸಿ ಪೋಷಿಸುತ್ತಿರುವ ಅಗಮ್ಯ ಅಗೋಚರ ಕ್ರಿಯಾ ಶಕ್ತಿಯೇ ಆಗಿರುತ್ತದೆ. ಖಗೋಳ ಬ್ರಹ್ಮಾಂಡದಲ್ಲಿನ ಗ್ರಹೋಪಗ್ರಹಗಳ ಮಧ್ಯೆ ಭೂಮಿಯು ತನ್ನದೇ ಆದ ಕಕ್ಷೆಯನ್ನು ರಚಿಸಿಕೊಂಡು ತೇಲುತ್ತಾ ಪರಿಭ್ರಮಿಸುತ್ತಿದೆ. ಭೂಮಿಯ ಪರಿಭ್ರಮಣೆಯಿಂದಲೇ ಆಯಸ್ಕಾಂತ ಶಕ್ತಿಯು ಉಂಟಾಗಿದೆ ಎನ್ನುವುದು ನಿರ್ವಾದ. ಭೂಮಿಯು ತನ್ನ ಒಂದು ವಸ್ತುವಾಗಿರದೆ ಭೂಮಿಯು ಒಂದು ವಸ್ತುವಾಗಿರದೆ ತನ್ನ ಪರಿಭ್ರಮಣೆಯ ಪ್ರಭಾವದಿಂದಲೇ ಹೊರಬಿದ್ದ ಧೂಳಿನ ಕಣಗಳು ವೃತ್ತವಾಗಿರುತ್ತದೆ. ಅಗ್ನಿಯು ಊರ್ಧ್ವಮುಖಿ, ಜಲವು ಅಧೋಮುಖಿ. ಈ ಎರಡರ ಮಧ್ಯ ವ್ಯವ ವ್ಯವಹರಿಸುತ್ತಿರುವ ವಾಯುವು ಸರ್ವವ್ಯಾಪಕ ತತ್ವವಾಗಿರುತ್ತದೆ. ಹಾಗೆ ನೋಡಿದರೆ ಜಗತ್ತಿನಲ್ಲಿ ಒಂದು ಎನ್ನುವುದು ಏನೂ ಇಲ್ಲ, ಹಾಗೆ ಇರಲು ಸಾಧ್ಯವೂ ಇಲ್ಲ. ಒಂದು ಇರಬೇಕಾದರೆ ಅದಕ್ಕೆ ಆಧಾರವಾಗಿ ಮತ್ತೊಂದು ಬೇಕೇ ಬೇಕು. ಈ ಎರಡರ ಅಸ್ತಿತ್ವವನ್ನು ಕಾಪಾಡಲು ಮೂರನೇ ಮತ್ತೊಂದು ಇರಲೇಬೇಕು. ಹೀಗೆ ಒಂದಕ್ಕೊಂದು ಆಶ್ರಯವಾಗಿ ಅನೇಕವು ಸರಿ ಸೇರಿಯೇ ಒಂದಾಗಿ ಗೋಚರಿಸುತ್ತದೆ ಗೋಚರಿಸುತ್ತದೆ. ಹೀಗಲ್ಲದೆ ಯಾವುದೇ ಆಶ್ರಯವಿಲ್ಲದೆ ತನ್ನದೇ ಆದ ಸ್ವತಂತ್ರ ಅಸ್ತಿತ್ವವನ್ನು ಹೊಂದಿ ವ್ಯವಹರಿಸುತ್ತಿರುವಂತಹ ಯಾವುದೇ ವಸ್ತು ಇಲ್ಲವೇ ಇಲ್ಲ. ಇದಕ್ಕೆ ವಿಶ್ವಚೇತನವು ಹೊರತಾಗಿಲ್ಲ. ನಮ್ಮ ಪರಿಸರದಲ್ಲಿ ಪ್ರತಿದಿನ ಪ್ರತಿಕ್ಷಣ ನಮಗೆ ಅರ್ಥವೇ ಆಗದಂಥ ಅನೇಕ ಅನೇಕ ಚಮತ್ಕಾರಗಳು ನಡೆಯುತ್ತಲೇ ಇರುತ್ತವೆ. ಇವುಗಳನ್ನು ಕುರಿತು ಅದೇನು, ಹೀಗೇಕೆ ಎಂಬ ಪ್ರಶ್ನೆಗಳಿಗೆ ಸಮಂಜಸವಾದ ಉತ್ತರವನ್ನು ಕೊಡಲು ಯಾರಿಂದಲೂ ಸಾಧ್ಯವಿಲ್ಲ. ಅವುಗಳ ನಿಸರ್ಗ ನಿಯಮದಂತೆ ನಡೆಯುತ್ತಲೇ ಇರುತ್ತವೆ. ಹೀಗೆ ನಿರಂತರವಾಗಿ ನಡೆಯುತ್ತಿರುವುದನ್ನು ಪ್ರಕೃತಿ ಧರ್ಮ ಎನ್ನಲಾಗಿದೆ. ವಿಶ್ವದ ನಿಗೂಢತೆಯನ್ನು ಭೇದಿಸಿ ತಿಳಿಯಲೆಂದೇ ಸರ್ವ ಸಂಘ ಪರಿತ್ಯಾಗಿಗಳಾಗಿ ಹೊರಟ ತತ್ವಜ್ಞಾನಿಗಳು ತದೇಕಚಿತ್ತದಿಂದ ಏಕಾಗ್ರತೆಯಿಂದ ಅಂತರ್ಮುಖಿಗಳಾಗಿ ತಾವು ಪರಿಶೋಧಿಸಿ ತಿಳಿದ ಸತ್ಯ ಸಂಗತಿಯನ್ನು ತಮ್ಮದೇ ಆದ ಆಧ್ಯಾತ್ಮಿಕ ಪರಿಭಾಷೆಯಲ್ಲಿ ವಿಶ್ವವು ಆ ಪ್ಲಸ್ ಉ ಪ್ಲಸ್ ಮ ಓಂ ಎಂದು ಗುರುತಿಸಿದ್ದಾರೆ. ಓಂ ಎಂದರೆ ವಿಶ್ವವು ಆ ಅಗ್ನಿ, ಉ ಉದಕ, ಮಾ ಮರುತ ಈ ಮೂರು ಭಿನ್ನ ತತ್ವಗಳ ಪರಸ್ಪರ ಸಂಯೋಗದಿಂದ ತಾನು ತಾನೇ ಉಗಮಗೊಂಡಿದೆ ಎಂದು ಪ್ರತಿಪಾದಿಸಿದ್ದಾರೆ. ಇದು ವೈಜ್ಞಾನಿಕ ಸತ್ಯವೂ ಹೌದು. ವೈಜ್ಞಾನಿಕವಾಗಿ ವಿಶ್ವವು ಎಲೆಕ್ಟ್ರಾನ್ ಪ್ಲಸ್ ಪ್ರೋಟಾನ್ ಪ್ಲಸ್ ನ್ಯೂಟ್ರಾನ್ಗಳೆಂಬ ಮೂರು ವಿಭಿನ್ನ ಕ್ರಿಯಾ ಶಕ್ತಿಗಳ ಪರಸ್ಪರ ಸಂಯೋಗ ಹಾಗೂ ವಿಯೋಗದಿಂದ ವಿಯೋಗದಿಂದ ತಾನು ತಾನೇ ಸೃಷ್ಟಿಗೊಂಡು ಸ್ವಯಂ ಸ್ಪಂದಿಸುತ್ತಿರುವ ಚೇತನ. ಈ ಆಧ್ಯಾತ್ಮಿಕ ಸತ್ಯವನ್ನು ತಮ್ಮದೇ ಆದ ವೈಜ್ಞಾನಿಕ ಭಾಷೆಯಲ್ಲಿ ಪ್ರತಿಪಾದಿಸಿದ್ದಾರೆ. ವಿಶ್ವವು ಅನಾದಿ, ಇದಕ್ಕೆ ಆದಿ ಅಂತ್ಯವೆಂಬುದೇ ಇಲ್ಲ. ಈ ವಿರಾಟ ವಿಶ್ವದ ಸೃಷ್ಟಿಕರ್ತ ಬೇರೊಬ್ಬನಿಲ್ಲ, ಇದು ಸ್ವಯಂಭೂ.
ದೇವಕಣ ದೇವಕಣ ಎಂಬುದೊಂದೇ ಪ್ರತ್ಯೇಕವಾಗಿ ಇದೆ ಎಂದು ಅದನ್ನು ಕಂಡು ಹಿಡಿಯುತ್ತೇವೆ ಎಂದು ಹೊರಟಿರುವ ಹಲವು ಮೇಧಾವಿ ವಿಜ್ಞಾನಿಗಳು ಕೋಟ್ಯಾಂತರ ಹಣವನ್ನು ಖರ್ಚು ಮಾಡುತ್ತಾ ಭೂಮಿಯಲ್ಲಿ ರಂಧ್ರ ಕೊರೆಯುತ್ತಿದ್ದಾರೆ. ಈ ವಿಶ್ವಚೇತನದಲ್ಲಿ ದೇವಕಣ ಎಂಬುದು ಪ್ರತ್ಯೇಕವಾಗಿ ಇಲ್ಲ. ಭೂಮಿಯ ಯಾವುದೇ ಒಂದು ಸ್ಥಾನ ಸ್ಥಾನದಲ್ಲಿ ಹುದುಗಿರುವಂಥದ್ದಲ್ಲ. ಈ ಪ್ರಕೃತಿ ಸತ್ಯವು ಆ ಮೇಧಾವಿಗಳಿಗೆ ಅರ್ಥವೇ ಆಗಿಲ್ಲವಲ್ಲ ಎಂದು ವಿಷಾದಿಸಬೇಕಾಗಿದೆ. ಇದಕ್ಕೆಂದೇ ಭೂಮಿಯನ್ನು ತೋಡಿಕೊಂಡು ಹೊರಟಿರುವ ಇವರು ಒಂದಲ್ಲ ಒಂದು ದಿನ ಭೂಮಂಡಲದ ಮೇಲೆ ಬದುಕುತ್ತಿರುವ ಸಮಸ್ತ ಜೀವರಾಶಿಯನ್ನು ಇದೇ ಗುಂಡಿಯಲ್ಲಿ ಮುಚ್ಚಿ ಸರ್ವನಾಶ ಮಾಡುತ್ತಾರೆ ಎಂಬುದರಲ್ಲಿ ಸಂಶಯವಿಲ್ಲ. ಭೂಗರ್ಭದಲ್ಲಿ ಶಿಲಾಧಾತು ಪ್ರಕೃತಿ ಸಹಜವಾಗಿ ಘನೀಭೂತವಾಗಿ ಕುದಿಯುತ್ತಿದೆ. ಇದು ಭೂಮಿಯ ಮೇಲಿನ ಸಮಸ್ತ ಜೀವಿಗಳ ಬದುಕಿಗೆ ಕಾರಣವಾಗಿರುತ್ತದೆ. ಇದಕ್ಕೆ ವಿಜ್ಞಾನಿಗಳಿಂದ ಧಕ್ಕೆ ಉಂಟಾದದ್ದೇ ಆದರೆ ಭೂಮಂಡಲವೇ ಸ್ಫೋಟಗೊಂಡು ಛಿದ್ರ ಛಿದ್ರವಾಗಿ ಮಾಯವಾಗುತ್ತದೆ. ಅಯಸ್ಕಾಂತದಲ್ಲಿನ ಮಧ್ಯ ಬಿರುಕು ಮಧ್ಯ ಬಿಂದುವನ್ನು ಗುರುತಿಸಿ ಅದನ್ನು ಛೇದಿಸಿ ಅದರಲ್ಲಿನ ಉತ್ತರ ದಕ್ಷಿಣ ಧ್ರುವಗಳನ್ನು ಬೇರ್ಪಡಿಸಿ ನಿರೂಪಿಸಬಲ್ಲ ವಿಜ್ಞಾನಿ ಯಾರಾದರೂ ಇದ್ದಾರೆಯೇ? ಭೂಮಂಡಲದಲ್ಲಿ ಭೂಮಂಡಲದಲ್ಲಿ ಹುಟ್ಟಿ ಬದುಕುತ್ತಿರುವ ಮನುಷ್ಯ ಚಂದ್ರ, ಬುಧ, ಗುರು ಗ್ರಹಗಳಿಗೆ ಹೋಗಿ ಬಂದಿದ್ದಾನೆ ಎನ್ನುವುದರಲ್ಲಿ ಆಶ್ಚರ್ಯವೇನಿಲ್ಲ. ಆದರೆ ಅದೇ ಮನುಷ್ಯ ತಾನು ನೆಲೆಸಿರುವ ಭೂಮಿ ಮಂಡಲದಲ್ಲಿ ಗಾಳಿಯೇ ಇಲ್ಲದ ಗಾಜಿನ ಪೆಟ್ಟಿಗೆಯಲ್ಲಿ ಒಂದು ದಿವಸ ಕುಳಿತು ಬದುಕಿ ಹೊರ ಬಂದಿದ್ದೇ ಆದರೆ ಅದು ನಿಜವಾಗಿಯೂ ಆಶ್ಚರ್ಯ ಪರಮಾಶ್ಚರ್ಯವಾಗಿರುತ್ತದೆ. ಇದು ಸಾಧ್ಯವೇ ಎಂಬುದನ್ನು ಆಲೋಚಿಸಿ ನೋಡಿ. ಇದು ಹೇಗಿದೆ ಎಂದರೆ ನಾವು ಬುತ್ತಿಯನ್ನು ಕಟ್ಟಿಕೊಂಡು ಪರಸ್ಥಳಕ್ಕೆ ಪಿಕ್ನಿಕ್ ಹೋಗಿ ಬಂದಂತೆ ಸರಿ. ಭೂಮಿಯ ವಾತಾವರಣದಲ್ಲಿ ಹುಟ್ಟಿದ ಮನುಷ್ಯ ಇಲ್ಲಿನ ಉಸಿರಾಟವನ್ನು ತೊರೆದು ಬದುಕಿರಲಾರ. ಭೂಮಂಡಲದ ವಾತಾವರಣದಲ್ಲಿ ಹುಟ್ಟಿದ ಜೀವಿ ಭೂಮಂಡಲದ ಗಾಳಿಯಲ್ಲಿಯೇ ಬದುಕಿ ಭೂಮಂಡಲದಲ್ಲಿ ಅಂತ್ಯಗೊಳ್ಳಬೇಕು. ಬೇರೆಲ್ಲಿಯೂ ಉಳಿಯಲು ಸಾಧ್ಯವೇ ಇಲ್ಲ. ಹಾಗೂ ಭೂಮಂಡಲದ ಅಂತರಾಳಕ್ಕೆ ಇಳಿದಂತೆಲ್ಲ ಜಲ ರಾಶಿಯ ಒತ್ತಡದಿಂದ ಹಿಸುಕಿ ಹೋಗುತ್ತಾನೆ. ಭೂಮಂಡಲವನ್ನು ತೊರೆದು ಮೇಲೇರಿದ್ದ ಆದರೆ ಛಿದ್ರ ಛಿದ್ರವಾಗಿ ಮಾಯವಾಗುತ್ತಾನೆ. ಏಕೆಂದರೆ ಅವನ ಬದುಕಿಗೆ ಮೂಲವೇ ಆದ ಆಮ್ಲಜನಕದ ಕೊರತೆ ಇದಕ್ಕೆ ಕಾರಣವಾಗುತ್ತದೆ. ಆತ್ಮ ನಮಸ್ಕಾರಂ.